ಗ್ರಾಮದಲ್ಲಿ ಆರಿಸಿ ಆರಿಸಿ
ಹಾ ಹಾ
ಏನು ಮಾಡ್ಯಾರ?
ಒಂದ ಹೆಣ್ಣ ಮ್ಯಾಳ, ಒಂದ ಗಂಡ ಮ್ಯಾಳ.
ಎಡ್ಡು ಹೆಂಗದ ಇವು ಹೆಣ್ಣು ಮೇಳ ಗಂಡು ಮೇಳ?
ಬಾಳ ಚಂದ ಕೂಡ್ಸ್ಯಾರ.
ಹೌದು.
ಇಲ್ಲಿ ಹೊತ್ತು ಹೊಂಡದ್ರಾಗ ಹಬ್ಬದ ಕಾರ್ಯಕ್ರಮ, ಮಾಯವನ ಹಬ್ಬ ಹಾಕ್ಯಾರ.
ಹೌದು.
ಅದನ್ನು ಕುಬಿನೇ ಅದ ಇವತ್ತ.
ಇಲ್ಲಿ ಬಂಡ ಇಲ್ಲ. ಹಾನಿ ಹಾಲು ಕುಡುದೇ ಇಲ್ಲ. ಮಾರಿ ಮುಚ್ಚಗೊಂಡ ಮನಗಿದು ನನ್ನ ತಮ್ಮ. ನನಗ ಚಿಂತೆಯಾಗ್ಯದೋ ತಮ್ಮ, ಯಾರೇನಂದಾರ ಹೇಳೋ. ನನಗ ಚಿಂತೆಯಾಗ್ಯದ ಬೀರು, ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರಿ ಮುಚ್ಚುಕೊಂಡ ಮನಗಿದೆ ನನ್ನ ತಮ್ಮ. ನನಗ ಚಿಂತೆಯಾಗ್ಯದೋ ಬೀರು, ಯಾರೇ ನಂದಾರ ಹೇಳೋ. ನನಗ ಚಿಂತೆಯಾಗ್ಯದೋ ಬೀರು, ಯಾರೇ ನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲು ಕುಡುದೇ ಇಲ್ಲ. ಮಾರಿ ಮುಚ್ಚುಕೊಂಡ ಮನಗಿದು ನನ್ನ ತಮ್ಮ. ನನಗ ಚಿಂತೆಯಾಗ್ಯದೋ ಬೀರು, ಯಾರೇನಂದಾರ ಹೇಳೋ. ನನಗ ಚಿಂತೆಯಾಗ್ಯದ ಬೀರು, ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರಿ ಮುಚ್ಚಿಕೊಂಡ ಮನೆಗೆ ನನ್ನ ತಮ್ಮ,
ನನಗ
ಚಿಂತೆಯಾಗ್ಯದೋ ತಮ್ಮ, ಯಾರೇ ನಂದಾರ ಹೇಳೋ. ನನಗ ಚಿಂತೆಯಾಗ್ಯದ ಬೇರು, ಯಾರೇ ನಂದಾರ ಹೇಳೋ.
ನೀನು ಎತ್ತಿ ಸಣ್ಣ ಬಾಲ, ಸುರುಳ ಹಾಲು ಕುಡುದೇ ಇಲ್ಲ. ನೀನು ಎತ್ತಿ ಸಣ್ಣ ಬಾಲ, ಸುರುಳ ಹಾಲು ಕುಡುದೇ ಇಲ್ಲ.
ಏನಾಯ್ತು?
ಬುಡುಬುಡ್ಕ ಮಾಡ್ಯಾನ ಅಡವಿಯ ಪಾಲ. ನಿನಗ ಬುಡುಬುಡ್ಕ ಮಾಡ್ಯಾನ ಅಡವಿಯ ಪಾಲ. ನಿನಗ ಕೂಸಾಗಿ ಸಲುವೇನೋ ತಮ್ಮ, ಯಾರೇನಂದಾರ ಹೇಳೋ. ನಿನಗ ಕೂಸಾಗಿ ಸಲುವೇನೋ ಬೀರು, ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರಿ ಮುಚ್ಚಿಕೊಂಡ ಮನೆಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದ ಬಿರು, ಯಾರೇ ನಂದಾರ ಹೇಳೋ. ನನಗ ಚಿಂತೆಯಾಗ್ಯದ ಬೇರು, ಯಾರೇ ನಂದಾರ ಹೇಳೋ.
ಏ, ನೀನು ಎದ್ದು ಸಣ್ಣ ಬಾಲ, ಸುರುಳ ಹಾಲು ಕುಡಿದೇ ಇಲ್ಲ. ಏ, ಬುಡುಬುಡ್ಕ ಮಾಡ್ಯಾನ ಅಡವಿಯ ಪಾಲ. ನಿನಗ ಬುಡುಬುಡ್ಕ ಮಾಡ್ಯಾನ ಅಡವಿಯ ಪಾಲ. ನಿನಗ ಕೂಸಾಗಿ ಸಲುವೇನೋ ತಮ್ಮ, ಯಾರೇನಂದಾರ ಹೇಳೋ. ನಿನಗ ಕೂಸಾಗಿ ಸಲುವೇನೋ ಬೀರು, ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ.
ಏ
ಮಾರಿ ಮುಚ್ಚಿಕೊಂಡ ಮನೆಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದ ಬೊಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಏ ಕಾಡುರುತ್ತರ ಭೂಮಿ ಕೊದಗ ನಂದನು ಬಾಣದೋಳ. ತಮ್ಮ ಒಬ್ಬನೇ ಬಿದ್ದು ಅಲ್ಲಿ ಅಳತಿದ್ದೆ, ನೀನು ಒಬ್ಬನೇ ಬಿದ್ದು ಅಲ್ಲಿ ಅಳತಿದ್ದೆ. ನಿನಗ ಎತ್ತುಕೊಂಡು ತಂದೇನೋ ತಮ್ಮ, ಯಾರೇ ನಂದಾರ ಹೇಳೋ. ನಿನಗ ಎತ್ತುಕೊಂಡು ತಂದೇನೋ ಬೀರು, ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹರಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹರಿ ಹಾಲ ಕೊಡದೆ ಇಲ್ಲ. ಮಾರಿ ಮುಚ್ಚಿಕೊಂಡ ಮನೆಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಏ ಕಾಡುರುತ್ತರ ದೋಳ ಕೊದಲಿಗ ನಂದನ ಬಾಣದೋಳ. ಏ ಒಬ್ಬನೇ ಬಿದ್ದು ಅಲ್ಲಿ ಅಳತಿದ್ದೆ, ಒಬ್ಬನೇ ಬಿದ್ದು ಅಲ್ಲಿ ಅಳತಿದ್ದೆ. ನಿನಗ ಎತ್ತುಕೊಂಡು ತಂದೇನೋ ತಮ್ಮ, ಯಾರೇ ನಂದಾರ ಹೇಳೋ. ನಿನಗ ಎತ್ತುಕೊಂಡು ತಂದೇನೋ ಬೀರು, ಯಾರೇ ನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರಿ ಮುಚ್ಚಿಕೊಂಡ ಮನೆಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ಅಂದಾರ ಹೇಳು.
ಆದಿಯಲ್ಲಿ ಆಲಕನೂರ ಸಮಯದಲ್ಲಿ ಚಿಂಚಲ ಸೂರ. ಕುರಿ ಹಟ್ಟಿಯಲ್ಲಿ ಇದ್ರು ಕುರುಬಾರ. ಅಲ್ಲಿ ಕುರಿ ಹಟ್ಟಿಯಲ್ಲಿ ಇದ್ರು ಕುರುಬಾರ. ಅವರ ಹಂತಲಿ ತಂದೇನೋ ಹಾಲು ಯಾರೇನಂದಾರ ಹೇಳೋ. ಅವರ ಹಂತಲಿ ತಂದೇನೋ ಹಾಲು ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರ ಮುಚ್ಚಿಕೊಂಡ ಮನೆಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಆದಿಯಲ್ಲಿ ಆಲಕನೂರ ಸಮಯದಲ್ಲಿ ಕೋಣಲನೂರ. ಕುರಿ ಹಟ್ಟಿಯಲ್ಲಿ ಎದುರು ಕುರುಬಾರ. ಅಲ್ಲಿ ಕುರಿ ಹಟ್ಟಿಯಲ್ಲಿ ಎದುರು ಕುರುಬಾರ. ಅವರ ಹಂತಲಿ ತಂದೇನೋ ಹಾಲು ಯಾರೇನಂದಾರ ಹೇಳೋ. ಅವರ ಹಂತಲಿ ತಂದೇನೋ ಹಾಲು ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕುಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕುಡದೆ ಇಲ್ಲ. ಮಾರ ಮುಚ್ಚಿಕೊಂಡ ಮನೆಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದ ಬ್ರಹ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಯಾರು ಏನು ಅಂದಿಲ್ಲ ಯಾಕ, ಯಾರು ನನಗ ಮಾಡಿಲ್ಲ ಸೊಕ್ಕ. ಯಾರು ಏನು ಅಂದಿಲ್ಲ ಅಕ್ಕ, ಯಾರು ನನಗ ಮಾಡಿಲ್ಲ ಸೊಕ್ಕ. ಏ ತಾಯಿ ತಂದೆಯ ಗುರುತ ಹೇಳವ್ವ, ನನಗ ತಾಯಿ ತಂದೆಯ ಗುರುತ ಹೇಳವ್ವ. ಅವರ ಅಂತಲೇ ಬೆಳೆದೀನೋ ತಮ್ಮ, ಯಾರೇನಂದಾರ ಹೇಳೋ. ಅವರ ಹತ್ತಲಿ ಒಂದೇನೋ ತಮ್ಮ, ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರ ಮುಚ್ಚುಕೊಂಡ ಮನಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದ ಬಿಡು, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಏ ಯಾರು ಏನು ಅಂದೇ ಇಲ್ಲ, ಯಾರು ನನಗ ಮಾಡಿದ ಸುಖ. ಯಾರು ಏನು ಅಂದೇ ಇಲ್ಲ, ಯಾರು ನನಗ ಮಾಡಿದ ಸುಖ. ಏ ತಾಯಿ ತಂದೆಯ ಗುಣ ಹೇಳವ್ವ, ನನಗ ತಾಯಿ ತಂದೆಯ ಗುಣ ಹೇಳವ್ವ. ನನಗ ಚಿಂತೆಯಾಗ್ಯದ ಅಕ್ಕ, ಅವ್ರೇನಂದಾರ ಹೇಳೋ. ನನಗ ಚಿಂತೆಯಾಗ್ಯದ ಅಕ್ಕ, ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರಿ ಮುಚ್ಚುಕೊಂಡ ಮನಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದ ಬಿರು, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಕಾಸಯಂಗಳೇಶ್ವರ ವಾಸರಿ ಉಳು ಸಿದ್ದೇಶ್ವರ.
ಕಾಸು ಇಂಗಳೇಶ್ವರ ರೇವಣ ಜ್ವರ.
ಏನಾಯ್ತು?
ಕವಿತ ಬರದಾನೋ ಜಕ್ಕಣ ಮಾಸ್ತರ. ಇದನ್ನ ಕವಿತ ಬರದಾನೋ ಜಕ್ಕಣ ಮಾಸ್ತರ. ಏ ಶ್ರೀಶೈಲ ಹಾಡಿ ಹರ್ಷಾನೋ ಕೂಗಿದ ಕಂಠದೋಳ.
ಇವ
ಶ್ರೀಶೈಲ ಹಾಡಿ ಹರ್ಷಾನೋ ಬಾಳ ಕೂಗಿದ ಕಂಠದೋಳ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರಿ ಮುಚ್ಕೊಂಡ ಮನೆಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದ ಬೀರು, ಯಾರೇನಂತಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇನಂತಾರ ಹೇಳು.
ಯಾಕಪ್ಪ ಅಂತಂದ್ರ ಮಾಳಿಂಗರಾಯನ ಜಾತ್ರೆಯ ನಿಮಿತ್ತವಾಗಿ ಮುಳವಾಡ ಯಾಕಪ್ಪ ಅಂತಂದ್ರ ಹಬ್ಬ ಹಾಕಬೇಕಾಗಿದ್ರ
ಏನಾಯ್ತು? ಏನ್ ಮಾಡ್ಯಾರ? ಹೌದು.
ಯಾವ ರೇವಣ ಸಿದ್ಧಗ ಮಾಯಮ್ಮ ದೇವಿ
ಹಾ ಹಾ.
ಹಬ್ಬ ಹಾಕಬೇಕಂತ ಬೇಡಕೊಂಡ್ಲು. ಯಾವಾಗ?
ಯಾವಾಗ ಬೇಡ್ಕೊಂಡ್ರು?
ಯಾವಾಗ?
ಬೀರದೇವರ ಕನ್ಯೆ ಕಾಮರತ್ತಿನ ಗೆದ್ದು ತರ್ಲಾಕ ಹೋಗುವಾಗ.
ಹೌದಾ?
ಅವಾಗ ಮಾಯಮ್ಮ ದೇವಿ ರೇವಣ ಸಿದ್ಧಗ ಬೇಡ್ಕೊಳ್ಳು, ರೇವಣ ಸಿದ್ಧ,
ನಮ್ಮ ತಮ್ಮ ಗೆದ್ದು ಬಂದ್ರ
ನನ್ನ ತಮ್ಮ ಗೆದ್ದು ಬಂದ್ರ ಹಬ್ಬ ಹಾಕ್ತೀನಿ ರೇವಣ ಸಿದ್ಧ ಅಂತ ಬೇಡ್ಕೊಂಡಕ್ಕೆ ಮಾಯವ್ವ ಹಬ್ಬ
ನಿನಗ ಹಾ ಹಾ.
ಹಾಕಿದವರು.
ಹಾಕೋದು ಬತ್ತು ಬೀರದೇವರಿಗೆ.
ಹೌದು ಹೌದು.
ಹೌದು ಕರ್ತ.
ಅವಾಗ ಬೀರದೇವ್ರ ಹಬ್ಬ ಹೂಡ್ದ.
ಹಾ.
ಅವಾಗ ದೇವ್ರಗಳಿ ಬಪ್ಪಣ್ಣನ ಕೊಟ್ಟ ಕಳಿಸ್ದ.
ಅಕ್ಕನ ಕರಿಲಾಕ.
ಅಕ್ಕನ ಕರಿಲಾಕ ಬುತ್ತಿ ಕೊಟ್ಟ ಕಳಿಸ್ದ.
ಹಾ. ಹೌದು.
ಅವಾಗ ಮಾಯಮ್ಮ ದೇವಿ ಮನಸ್ಸಿನೊಳಗ ನೊಂದುಕೊಂಡ್ಲು.
ಯಾಕ?
ನನ್ನ ತಮ್ಮ ಬೆನ್ನಿಗೆ ಬಿದ್ದ ನನ್ನ ತಮ್ಮ ಬರ್ಲಿಲ್ಲ ಕರಿಲಾಕ.
ಹಾ, ಬ್ಯಾರೆದವ್ರು ಹಚ್ಕೊಟ್ಟ್ಯಾನ.
ದೇವರುಗಳಿ ಬಪ್ಪಣ್ಣನ ಕಳಿಸ್ಯಾನ, ಕರೆ ನನ್ನ ತಮ್ಮ ಬಂದ್ರ ನಾ ಹೊಕ್ಕಿದ್ದೀನಲ್ಲ ಆತಿದ್ದಳ ಮಾಯಮ್ಮ ಮನಸ್ಸಿನೊಳಗ.
ಹಾ. ಮನಸ್ಸಿನೊಳಗ. ಹೌದು.
ಅವಾಗ ದೇವರುಗಳಿ ಬಪ್ಪಣ್ಣ ಹೇಳ್ತಾಳ ಮಾಯಮ್ಮ, ಬಪ್ಪಣ್ಣ ನೀ ಬಂದ್ರ ನಾ ಬರುದಿಲ್ಲ, ಸ್ವತಃ ಸ್ವಂತ ನನ್ನ ತಮ್ಮ ಬಂದ್ರ ನಾ ಕರಿಲಾಕ ಬರ್ತೀನಿ, ಇಲ್ಲಿಗೆ ಬರುದಿಲ್ಲ ಹೋಗ ಬಪ್ಪಣ್ಣ ಅಂತ ಕಳಿಸಿಬಿಟ್ಲು.
ಏನತ್ತಾಳ? ಹಾ. ಹೌದು. ನನ್ನ ತಮ್ಮ ಬೀರು ಕರಿಲಾಕ ಬಂದ್ರ ಬರ್ತೀನಿ ನಾನು.
ಅವಾಗ ದೇವ್ರಗಳಿ ಬಪ್ಪಣ್ಣ ಹೊಳ್ಳಿ ಹೋಗಿ ಬೀರ್ ದೇವ್ರಿಗೆ ಹೇಳ್ದ, ಯಪ್ಪ ಬೀರಣ್ಣ, ನಿಮ್ಮಕ್ಕ ನೀ ಬಂದ್ರೆ ಬರ್ತೀನಿ ತಾಳ, ಇಲ್ಲಿಕ್ಕ ಬರುದಿಲ್ಲ ಅಂದಾಳ.
ಹಾ. ಹೌದು. ಹೌದ್ ಹೌದು.
ನೀನೇ ಹೋಗಂದಾಗ ಸ್ವತಃ ಸ್ವಂತ ಬೀರದೇವ್ರ ಅಕ್ಕನ ಕರಿಲಕ್ಕ ಬರ್ತಾನ.
ಹಾ. ಹಾ ಹಾ.
ಮುಂದಿನ ಸಂದಿನೊಳಗ
ಯಾವ ರೀತಿ ಬರ್ತಾನ?
ಯಾವ ರೀತಿ ಬರ್ತಾನ?
ಹಾ.
ಮಾಯಮ್ಮ ಏನಂತ ಹೇಳಿ ಮಾತಾಡಿಸಿ
ಅಕ್ಕನ ಕರ್ಕೊಂಡು ಹೋಗ್ತಾನ.
ವಾದ ನಡೀತದ. ಅಕ್ಕನ ಕರ್ಕೊಂಡು ಯಾವ ರೀತಿ ಬೀರದೇವ್ರು ಹೋಗಿ ಹಬ್ಬ ಹಾಕ್ತಾನ
ಮುಂದಿನ ಸಂಜಿನೊಳಗೆ ಹಾಡು ಹೇಳೋಣ ಅದನ್ನ.
ಹೊತ್ತು ಹೊಂಡುತನ.
ಹಾ.
ಹಿಂಗ ನಡಿಲಿ ಯಾವಾರ ಅಂದ್ರ ಹಿಂಗ ನಡೆಸ್ತೇವಿ.
ಹೌದು. ಹಾ ಹಾ.
ಇಲ್ಲಪ್ಪ ನಮಗ ಪಟ್ಟಿ ಅಂಗಡಿ ಪಾರೋನೇ ಬೇಕಂದ್ರ ಹಂಗ ನಡೆಸ್ತೇವಿ.
ನಾವು ಕೊಡ್ತೇವೆ ದಾರು.
ನಿಮಗ ದೈವದ ಅಪೇಕ್ಷೆ ಮೇರೆಗೆ ಹೋಗ್ಬೇಕಾಗ್ಯದ ಇವತ್ತ.
ಅಡೆ ಹಡೆ.
ಎಲ್ಲ ಚಂದಾಗಿ ಹೋಗ್ಲತ್ತೇಳು.
ದೇವ್ರ ಸಾರಾಂಶ ಹೋಲ್ರಿ.
ಆ ದೇವ್ರ ಸಾರಾಂಶ ಹೋಗ್ಬೇಕು. ಹಂಗೆ ಹಂಗೆ ಇವೆಲ್ಲ ಕಡಿಬಿಡಿಕಿ.
ಇದು ಆದ್ರೆ ಎಲ್ಲರಿಗೂ ತಿಳಿತದಪ್ಪ ದೇವ್ರ ಸಾರಾಂಶ ಆದ್ರ.
ಈ ಸದ್ಯ ಅನ್ಬೇಕ್ರಿ. ಏನೋ ನಮ್ಮ ಅಣ್ಣವ್ರ ಹೆಸರು ಹೇಳ್ರಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ ಅನ್ನುವಂಥ ದಾಟಿ ಒಳಗ ಸಂಗೊಳ್ಳಿ ರಾಯಣ್ಣಂದು ಹಾಡ್ರಿ ಅಂತ ಹೇಳಿ 101 ರೂಪಾಯಿ ಕಾಣಿಕೆ ಕೊಟ್ಟಾರ.
ಹೌದು.
ಬಹಳ ಸಂತೋಷ ಅದ.
ಸಂತೋಷ.
ಅವ್ರಿಗೆ ಕೂಡ ಜಗದ್ಗುರು ರೇವಣ ಸಿದ್ಧ ಕ್ವಾನೂರ ಕರೀದೇವ್ರ ಹುಣಸ ಉಂಡೆ ಇಲ್ಲ, ಹನಿ ಹಾಲು ಕೂಡದೆ ಇಲ್ಲ. ಯಪ್ಪ ಮಾರಿ ಮುಚ್ಚಗೊಂಡ ಮನೆಗಿದೆ ನನ್ನ ತಮ್ಮ. ಬೀರು ಮಾರಿ ಮುಚ್ಚಗೊಂಡ ಮನೆಗಿದೆ ನನ್ನ ತಮ್ಮ. ನನಗ ಚಿಂತೆಯಾಗ್ಯದೋ ತಮ್ಮ, ಯಾರೇನಂದಾರ ಹೇಳೋ. ನನಗ ಚಿಂತೆಯಾಗ್ಯದೋ ಬೀರು, ಯಾರೇನಂದಾರ ಹೇಳೋ.
ನಿನ್ನೆ ದಿನ ಉಂಡೆ ಇಲ್ಲ, ಹರಿ ಹಾಲ ಕುಡದೆ ಇಲ್ಲ. ನಿನ್ನೆ ದಿನ ಉಂಡೆ ಇಲ್ಲ, ಹರಿ ಹಾಲ ಕುಡದೆ ಇಲ್ಲ. ಮಾರು ಮುತ್ತುಕೊಂಡ ಮನಗಿದ ನನ್ನ ತಮ್ಮ. ನನಗ ಚಿಂತೆಯಾಗ್ಯದ ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.